ಅದು ಬಚ್ಚಿಟ್ಕೊಳಕ್ ಬಂದು ಸೇರ್ಕೊಂಡದ್ದು ಅಷ್ಟೇ. ನೀವೇನಾದರೂ ಆ ಕಡೆ ಈ ಕಡೆ ಹೋಗಿದ್ರೆ ಹೊರ್ಟೋಗಿರೋದು ಅದು ಆಚೆಗೆ.
ಅದಲ್ಲ, ಅದು ಬಾರೆ ಅದು.
ಇದು
ಏ, ಅದಲ್ಲ, ಅದಲ್ಲ.
ಮೊದಲೆಲ್ಲಿತ್ತಿದ್ದು ಅವು ಬಂದು ನುಗ್ಗಿರೋ ಅದೇ ನಿಮ್ಮ ಬೈಕ್ ಬಂದು ನುಗ್ಬಿಟ್ಟಾಯ್ತು ಅಷ್ಟೇ ಅದು. ನಾಗರಾವೆ.
ಫೋನ್ ಕೊಡು ನೀನು. ಫೋನ್ ಕೊಡ್ಬೇಕು, ವಿಡಿಯೋ ಮಾಡ್ತೀನಿ.
ಅದು ಬಚ್ಚಿಟ್ಕೊಳಕ್ ಬಂದು ಸೇರ್ಕೊಂಡದ್ದು ಅಷ್ಟೇ. ನೀವೇನಾದರೂ ಆ ಕಡೆ ಈ ಕಡೆ ಹೋಗಿದ್ರೆ ಹೊರ್ಟೋಗಿರೋದು ಅದು ಆಚೆಗೆ.
ಆಚೆಗಾದ್ರೆ ಇಲ್ಲಿ ಇನ್ನೊಂದು ಅವದ.
ಎಲ್ಲಿ?
ಇಲ್ಲಿ ಭಯಂಕರ ಅವದು.
ಇದೆಲ್ಲ ಜಮೀನು ಅಂದ್ಮೇಲೆ ಒಂದಿರ್ತದ, ಬೇಕಾದಷ್ಟು ಬಂದು ಹೋಗ್ತಾ ಇರ್ತವ.
ಅಂದ್ರ ಮೂರ್ನಾಲ್ಕು ಸಲ ಕಾಣಿಸ್ಕೊಂಡ್ಬಿಡ್ತದ ಅದು.
ನೋಡತ್ತಾರ ಚಿಕ್ಕದು ಇದು.
ಚಿಕ್ಕದು.
ಅನ್ನೋದಪ್ಪ ಸರಿಯಾಗಿ ಗೊತ್ತಾಗಲ್ಲ.
ಏ ಸುತ್ತಗಳದ ಕಣ.
ಅಲ್ಲ, ಅದು ರೋಲಾಗಿ ಕೂತಿರ್ತದ.
ಬರಬರ್ ದೊಡ್ಡದು ಅಂತಂದ್ರ ನೀನು ಅದು ಕ್ಯಾರವೇ.
ಏ, ದೊಡ್ಡದಲ್ಲ, ನಾಗರ ನಾಗರ.
ನಗರವ.
ನಾಗರ ನಾಗರ ಪಕ್ಕ ನೋಡಿರೋದು ಎರಡು ಸರಿ ಮುಖ ಹಾಕಿತ್ತು, ಆವಾಗಲೂ ನೋಡಿದೆ.
ದೊಡ್ಡದು ಅಂತಂದ್ರಲ್ಲ ಅವರು ಅದಕ್ಕೆ.
ಅದು ನಾಗರವೇನೆ.
ಅಯ್ಯೋ, ಅದು ಭರ್ಜರಿಗೆ ತಗೋತು. ಒಂದು ಕವರ್ ಹಾಕಿ ನೇತಾಕೊಡು ಸೈಡ್ಗೆ.
ಅದಕ್ಕೆ ಶೂಗಳು ಆಚೆ ಬಿಡಬಾರ್ದು ಯಾವಾಗ.
ಹಾಂ.
ಒಳಗಡೆ ಇರ್ಬೇಕದು. ಇಲ್ಲಾಂದ್ರೆ ಎಲ್ಲ ಕಟ್ಟಿ ನೇತಾಕ್ ಕೊಡ್ಬೇಕು ಮೇಲ್ಗಡೆ. ಆವಾಗ ಹತ್ತಲ್ಲ ಅವು. ನೀವು ಗೊತ್ತಿಲ್ಲದೆ ಟಕ್ಕನ್ ಕಾಲೆಲ್ಲ
ಮೊಳ ತಂತಿ ಹಾಕ್ಬಿಟ್ಟು, ತಂತಿ ಹಾಕ್ಬಿಟ್ಟು ಇಲ್ಲಿ ನೇತಾಕ್ಬಿಡು.
ಹಿಂದಕ್ಕೆ ಹಿಂದಕ್ಕೆ.
ಏ, ಹ್ಞೂ, ಹೊಂಟದ್ದ ಹಿಂಗೆ ಬಿಟ್ಟದ.
ದೊಡ್ಡದು ಯಾಕೆ ಮರ?
ಗೊತ್ತಿಲ್ಲ ಅಕಸ್ಮಾತ್ ಆಗಿ ನೀವು ಏನಾದ್ರು ನಿಮ್ಮ ಗಮನದಲ್ಲಿ ಏನಾದ್ರು ಕಟ್ಟಕ್ಕಂತ ಕಾಲ ಹಾಕ್ಬಿಟ್ರೆ ಕಚ್ಬಿಡ್ತದೆ.
ಅದಕ್ಕೆ ಅವು ಅವು ಇದು ಮಾಡಿ, ಇದು ಮಾಡಿ, ಇದು ಮಾ.
ಹಿಂದಕ್ಕೆ ಕಣ.
ಅಯ್ಯೇ, ನಮಗೆ ಅದಕ್ಕೆ ಬಿಟ್ಟರು ಸುಮ್ಮರು ಇಟ್ಕೋತಾರ ಅವ್ರಿಗೆ.
ಬರ್ರಣ ಕಣ್ಣಲ್ಲಿ.
ಹ್ಞೂ.
ಬರ್ರಂಕ ನೋಡು ನಿಮ್ಮ ಅಕ್ಕ.
ಚಿಕ್ಕ ಇದು ಅವದಲ್ಲ. ಹ್ಞೂ ಹ್ಞೂ. ಅದಲ್ಲ, ಅದು ಬಾರೆ ಅದು.
ಏ ಅಣ್ಣ, ಇದು ಅದೇ ಅಣ್ಣ.
ಏ, ಅದಲ್ಲ ಅದಲ್ಲ.
ಹಾಂ, ಏ ನೋಡು.
ಅದಲ್ಲ ಕವ ಪುನೀತ.
ಹಾಂ, ಕಣ.
ಅದು ಅದಲ್ಲ ಅದಲ್ಲ ಕಬ್ಳು, ಅದು ಬೇರೆ ಇದ್ದು.
ಹಾಂ.
ಏ, ದಪ್ಪ ಅದು ಉದ್ದ.
ಅದಲ್ಲ ಇದೆಲ್ಲ ಅಂತಲ್ಲ, ಜಮೀನು ಅಂದ್ಮೇಲೆ ಒಂದಿರಲ್ಲ, ಬೇಕಾದಷ್ಟು ಬಂದು ಹೋಯ್ತಾ ಇರ್ತವೆ.
ಹಾಂ, ಇರ್ತಾವ ಇರ್ತಾವ. ಹ್ಞೂ, ಬರ್ತಾವ.
20 ಯಾವ?
70 ಕೆಜಿನ
ಬರ್ರಂಗ್ ಚೆನ್ನಾಗಿ ಬಿಟ್ರೆ
ಸ್ವಾಮಿ,
ಬರೋದು.
ಅವ್ರು ನೋಡೋ ಒಂಚೂರು ನೋಯ್ಸಲ್ಲ, ಹಂಗೆ ಕ್ಲೀ.
ಅಂದರೆ ಮುಂದೆ ಶೂಗಳನ್ನ ಆಚೆ ಇಡಬೇಡಿ, ಒಳಗೆ ಎಲ್ಲ ಇಟ್ಕೊಂಡ್ಬಿಡಿ, ಇಲ್ಲ ಇಲ್ಲ ನೇಣು ಹಾಕ್ಬಿಡಿ, ಒಂದು ಕವರ್ ಗಿವರ್ ಹಾಕ್ಬಿಟ್ಟು.
ನೇತಾಕ್ಬಿಡು ಒಂದು ಕವರ್ ಹಾಕಿ ಈಗಲೇ. ಹಂಗೆ
ಕ್ಯಾಬೇಜ್ ಕುಡಿ.
ಅಲ್ಲಿ ಕ್ಯಾಪ್ ಕೊಡೆ.
ಡಬ್ಬಿಗೆ ಕಚ್ಚೆ ತಗತ್ತ.
ಇಲ್ಲ, ಡಬ್ಬಗೇನು ಕಚ್ಚಲ್ಲ ಅದು.
ಸುಮ್ಮನೆ.
ಅವು ತುಂಬ ಗಾಬರಿಲ್ಲ ಆಯ್ತು,
ಶಮ್ ಶಮ್.
ಹ್ಞೂ ಹ್ಞೂ
ಭಯ ಅದಕ್ಕೆ ನಿಮ್ಮ ನೋಡ್ಬಿಡ್ತಲ್ಲ, ಅದಕ್ಕೆ ಬಚ್ಚಿಟ್ಕೊಂಡಿರೋದು.
ಹ್ಞೂ ಹ್ಞೂ.
ಸ್ವಲ್ಪ ಹೊತ್ತೇನು ನೀವು ಆ ಕಡೆ ಈ ಕಡೆ ಹೋಗಿದ್ರೆ ತನ್ನ ಪಾಡಿಗೆ ತಾನು ಎಲ್ಲರೂ ಆಚೆ ಹೋಗಿರೋದು ಅಷ್ಟೇ.
ಹೌದಾ? ಕಾರ್.
ನಮಸ್ಕಾರ ವೀಕ್ಷಕರೇ, ನೋಡಿದ್ರಲ್ಲ ಈಗ ಸಂರಕ್ಷಣೆ ಮಾಡಿದಂಥ ಒಂದು ನಾಗರಹಾವನ್ನು. ಇದು ಕಟ್ನವಾಡಿ ಗ್ರಾಮದಲ್ಲೇ ಇತ್ತು. ಇದು ಶೂ ಒಳಗಡೆ ಸೇರಿತು. ಆದಷ್ಟು ಶೂಗಳನ್ನು ಬಳಸಬೇಕಾದ್ರೆ ನೋಡ್ಕೊಳ್ಳಿ, ಆದಷ್ಟು ಕೇರ್ಫುಲ್ಲಾಗಿಡಿ, ಮನೆ ಒಳಗಡೆ ಇಟ್ಕೊಂಬಿಡಿ, ಇಲ್ಲಾಂದರೆ ಇಲ್ಲ ಕವಲ್ ಕಟ್ಟಿ ಎಲ್ಲರೂ ನೇತಾಕಿ ಅಂತ ಹೇಳ್ತಾ, ಇದನ್ನು ನಿಯರ್ ಬೈ ಫಾರೆಸ್ಟ್ ಅಂದರೆ ಅದಕ್ಕೆ ಅನುಗುಣವಾದಂಥ ಅರಣ್ಯ ಪ್ರದೇಶಕ್ಕೆ ಬಿಡ್ತಾಯಿದ್ದೀನಿ ನೋಡಿ. ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ, ದಯಮಾಡಿ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು.